ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಪತಂಜಲಿಯ ಯೋಗ ಸೂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಪತಂಜಲಿ ಮಹರ್ಷಿ ಯಾರು ಅಂತ ಅಂದರೆ ಏನು ಹೇಳ್ತೀರಾ? ಪತಂಜಲಿ ಮಹರ್ಷಿ ಯಾರು? ಪತಂಜಲಿ ಮಹರ್ಷಿ ಅವರು ನಮಗೆ ಯೋಗದ ಬಗ್ಗೆ ಒಂದು ಪದ್ಧತಿಯನ್ನು ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಅದಕ್ಕೆ ಅಷ್ಟಾಂಗ ಯೋಗ ಅಂತ ಕರಿತೀವಿ. ಈ ಪದ್ಧತಿಯನ್ನು 8 ಸ್ಟೆಪ್ಸಲ್ಲಿ ಕೊಟ್ಟಿದ್ದಾರೆ. 8 ಲಿಂಬ್ಸ್ ಅಂತ ಕರಿತೀವಿ. ಯೋಗ ಅಂದ ತಕ್ಷಣ ಮನಸ್ಸಲ್ಲಿ ಏನು ಬರುತ್ತೆ? ಆಸನ ಬರುತ್ತೆ ಅಲ್ವಾ? ಆಸನ ಮೊದಲನೇದ ಅಲ್ಲ ಅಲ್ವಾ? ಆಸನ ಮೂರನೆಯದು. ಆಸನಕ್ಕೂ ಮೊದಲು ನಾವು ಯಮಾಸ್ ಅಂತ ಕರಿತೀವಿ, ಅದು ಮೊದಲನೆಯದು. ಯಮಾಸ್ ಅಂದರೆ ಯಾವುದನ್ನು ಮಾಡಬಾರದು ಅಂತ. ಆಮೇಲೆ ಬರೋದು ನಿಯಮಾಸ್ ಅಂತ. ನಿಯಮಾಸ್ ಅಂದರೆ ಯಾವುದನ್ನು ಮಾಡಬೇಕು ಅಂತ. ನಾವು ಆಸನಕ್ಕೂ ಮೊದಲು ಇದನ್ನು ಅಭ್ಯಾಸ ಮಾಡಬೇಕು. ಆಮೇಲೆ ಬರೋದು ಮೂರನೆಯದು ಆಸನ. ಆಸನ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಆಸನ ಅಂದರೆ ದೈಹಿಕವಾಗಿ ಮಾಡುವ ವ್ಯಾಯಾಮಗಳು ಅಲ್ವಾ? ಆಮೇಲೆ ಬರೋದು ಪ್ರಾಣಾಯಾಮ. ಪ್ರಾಣಾಯಾಮ ಅಂದರೆ ಗೊತ್ತೇ ಇದೆ ನಿಮಗೆಲ್ಲ, ಪ್ರಾಣವನ್ನು ಹೇಗೆ ನಿಗ್ರಹ ಮಾಡೋದು ಅಂತ. ಅದಾದಮೇಲೆ ಬರೋದು ಪ್ರತ್ಯಾಹಾರ ಅಂತ.
ನಮ್ಮ ಇಂದ್ರಿಯ ನಿಗ್ರಹ ಅಂತ ಕರಿತೀವಿ ಅದಕ್ಕೆ.
ಅದರಿಂದ ನಮ್ಮ ಮನಸ್ಸನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ. ಅಂದರೆ
ನಮ್ಮ ಇಂದ್ರಿಯಗಳಿಗೆ
ಆಹಾರ ಯಾವುದು ಹೊರಗೆ ನಾವೇನು ನೋಡ್ತೀವಲ್ವ, ಅದೆಲ್ಲ ಆಹಾರ ಆಗುತ್ತೆ ಅಲ್ವಾ? ನೋಡೋದು, ಕೇಳೋದು, ರುಚಿ ನೋಡೋದು. ಮುಖ್ಯವಾದ 2 ಅಭ್ಯಾಸಗಳಿವೆ, ಯೋಗ ನಿದ್ರಾ ಮತ್ತು ಅಂತರ್ಮೌನ ಅಂತ. ಆಮೇಲೆ ಬರೋದು ಧಾರಣ ಅಂತ. ಧಾರಣ ಈಗ ಮೆಡಿಟೇಷನ್ ಮಾಡಬೇಕಾದ್ರೆ ನಾವು ಅನೇಕ ವಸ್ತುಗಳಿಂದ ಒಂದು ವಸ್ತುವಿನಲ್ಲಿ ಹೇಗೆ ಮನಸ್ಸನ್ನು ಕೇಂದ್ರೀಕೃತಗೊಳಿಸಬೇಕು ಅಂತ ಅದು ಧಾರಣ ಕಲಿಸ್ಕೊಡುತ್ತೆ. ತುಂಬ ವಿಧವಾದ ಧಾರಣಗಳಿವೆ. ಅದಾದಮೇಲೆ ಧ್ಯಾನ. ಧ್ಯಾನ ಅಂದರೆ ಒಂದೇ ವಸ್ತುವಿನಲ್ಲಿ ನಾವು ಹೇಗೆ ನಮ್ಮ ಮನಸ್ಸನ್ನು ಕಾನ್ಸಂಟ್ರೇಟ್ ಮಾಡ್ಬೋದು ತುಂಬ ಹೊತ್ತಿನ ತನಕ, ಅದು ಧ್ಯಾನ. ಆಮೇಲೆ ಬರೋದು ಸಮಾಧಿ. ಸಮಾಧಿ ಅಂದರೆ ನಾವು ಬ್ಲಿಸ್ಫುಲ್ ಸ್ಟೇಟ್ ಅಂತ ಕರಿತೀವಿ. ಅದಕ್ಕೆ ಆನಂದಮಯ ಕೋಶ ಅಂತಲೂ ಕರಿತೀವಿ. ಇದು ಧಾರಣ, ಧ್ಯಾನ ಮತ್ತು ಸಮಾಧಿ, ಈ ಮೂರಕ್ಕೆ ನಾವು ಅಂತರಂಗ ಯೋಗ ಅಂತ ಕರಿತೀವಿ. ಅದು ನಮ್ಮ ಅಭ್ಯಾಸದ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವು ಯಾವ ನೆಕ್ಸ್ಟ್ ಸ್ಟೇಜಿಗೆ ಹೆಂಗೆ ಹೋಗೋದು ಅಂತ. ಆಮೇಲೆ ಮೊದಲನೇದು ಐದನ್ನು ನಾವು ಬಹಿರಂಗ ಯೋಗ ಅಂತ ಕರಿತೀವಿ. ಬಹಿರಂಗ ಯೋಗ ಅಂದರೆ ಅದನ್ನು ನಾವು ಹೊರಗಿನಿಂದ ಅಭ್ಯಾಸ ಮಾಡೋದು. ಅಂತರಂಗ ಯೋಗ ಅಂದರೆ ನಾವು ಮನಸ್ಸಿನ ಒಳಗಿನಿಂದ ಅಭ್ಯಾಸ ಮಾಡೋದು. ನನ್ನ ಜೊತೆ ಕೂಡಿ ಇದನ್ನು ತಿಳ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರಗಳು. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ.